ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಭಾರತದ ಗ್ರಾಮೀಣ ಭಾಗದಲ್ಲಿ ಆದಾಯವನ್ನು ಹೆಚ್ಚು ಮಾಡುವ ನಿಟ್ಟಲ್ಲಿ ಒಂದ್ ಕಡೆ ನಮ್ಮ ಭಾರತೀಯ ಡೈರಿ ಉದ್ಯಮಕ್ಕೆ ಶಕ್ತಿ ತುಂಬುವ ಪ್ರಯತ್ನಗಳು ನಡೀತಾ ಇವೆ. ಅದಕ್ಕಾಗಿ ಭಾರತೀಯ ಡೈರಿ ಪ್ರಾಡಕ್ಟ್ಗಳ ರಫ್ತು ಸೇರಿದ ಹಾಗೆ ಡೈರಿ ಉತ್ಪನ್ನಗಳ ಗುಣಮಟ್ಟವನ್ನು ಹೆಚ್ಚು ಮಾಡೋ ಕಡೆಗೆ ಸರ್ಕಾರ ಗಮನ ಹರಿಸ್ತಾ ಇದೆ. ಈ ನಿಟ್ಟಲ್ಲಿ brazil ಜೊತೆ ಮಹತ್ವದ ಒಪ್ಪಂದಗಳಾಗ್ತಾ ಇವೆ. ಮುಂದಿನ ದಿನಗಳಲ್ಲಿ ಶ್ವೇತಕ್ರಾಂತಿಯ ಪರಿಣಾಮಗಳು ಭಾರತದಲ್ಲಿ ಇನ್ನಷ್ಟು ಹೆಚ್ಚಾಗಿ ಕಾಣುವ ಸಾಧ್ಯತೆ ಇರುತ್ತೆ. ಸ್ನೇಹಿತರೆ, ಭಾರತೀಯ ಗ್ರಾಮೀಣ ಭಾಗದಲ್ಲಿ ಇವತ್ತು ಹೆಚ್ಚು ಪ್ರಮಾಣದಲ್ಲಿ ಆದಾಯವನ್ನು ಕೊಡ್ತಾ ಇರೋದು, ಅದರಲ್ಲೂ ಮಹಿಳಾ ಸ್ವಾವಲಂಬನೆಯ ದೃಷ್ಟಿಯಿಂದ ದೊಡ್ಡ ಕೊಡುಗೆಯನ್ನು ಕೊಡ್ತಾ ಇರೋದು ಹೈನುಗಾರಿಕೆ. ಹೈನುಗಾರಿಕೆಯಲ್ಲಿ ದೊಡ್ಡ ಪ್ರಮಾಣದ ಡೈರಿಗಳನ್ನು ಮಾಡಿಕೊಂಡು ಅದನ್ನೇ ಉದ್ಯಮವನ್ನಾಗಿ ಮಾಡಿಕೊಂಡವರು ಕೆಲವರಾದ್ರೆ, ಹಳ್ಳಿಗಳಲ್ಲಿ ಮನೆಗಳಲ್ಲಿ 3-4 ಹಸುಗಳನ್ನು ಕಟ್ಟಿಕೊಂಡು ಕೃಷಿಯ ಜೊತೆ ಜೊತೆಗೆ ಹಾಲು ಉತ್ಪಾದನೆ ಮಾಡ್ತಾ ಇರೋರ ಸಂಖ್ಯೆ ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿದೆ. ಗ್ರಾಮೀಣ ಭಾಗದಲ್ಲಿ ಮಹಿಳೆಯರು ಸ್ವಾವಲಂಬಿಯಾಗಿ ಬದುಕೋದಕ್ಕೆ ಹೈನುಗಾರಿಕೆ ದೊಡ್ಡ ಮಟ್ಟದ ಕೊಡುಗೆಯನ್ನು ಕೊಡ್ತಾ ಇದೆ. ಇನ್ನು ನಮ್ಮಲ್ಲಿ ಕ್ಷೀರಕ್ರಾಂತಿಯ ಪರಿಣಾಮ ಕೂಡ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಆಯಿತು. ನಮ್ಮಲ್ಲಿ ದೇಸಿ ಹಸುಗಳ ಜಾಗವನ್ನ ಹೈಬ್ರಿಡ್ ಹಸುಗಳು ತುಂಬಿಕೊಂಡು ಈಗ ನಾಟಿ ಹಸುಗಳನ್ನ ಸಾಕೋ ಪದ್ಧತಿ ಕೆಲವು ಕಡೆ ಇದೆ. ಆದರೂ ಕಮರ್ಷಿಯಲ್ ಆಗಿ ಹಾಲು ಉತ್ಪಾದನೆ ಮಾಡಬೇಕು, ಅದರಿಂದ ಹಣವನ್ನು ಸಂಪಾದಿಸಬೇಕು ಅಂದ್ಕೊಳ್ಳೋರು ಹೈಬ್ರಿಡ್ ಹಸುಗಳೇ ಬೇಕು ಅಂತ ಭಾವಿಸ್ತಾರೆ. ಮತ್ತೊಂದು ಕಡೆ ಗೀರ್, ಸಾಹಿವಾಲ್ ಮುಂತಾದ ದೇಸಿ ಹಸುಗಳ ಹಾಲಿಗೆ ಕೂಡ ಉತ್ತಮ ಬೇಡಿಕೆ ಬರ್ತಾ ಇದೆ. ಅದರ ಕಡೆಗೂ ಸಾಕಷ್ಟು ಹೈನುಗಾರರು ಆಕರ್ಷಿತರಾಗ್ತಾ ಇದ್ದಾರೆ. ಆದ್ರೆ ನಮ್ಮಲ್ಲಿ ದೊಡ್ಡ ಸಮಸ್ಯೆ ಇರುವುದು ಹೈನುಗಾರಿಕೆಗೆ ನಾವು ಖರ್ಚು ಮಾಡುವಷ್ಟು ಹಣ ನಮಗೆ ಹಾಲು ಮಾರಾಟದಿಂದ ಬರೋದಿಲ್ಲ ಅನ್ನೋದು. ನೀವು ಯೂಟ್ಯೂಬ್ಗಳಲ್ಲಿ ಕೆಲ ವಿಡಿಯೋಗಳನ್ನು ನೋಡಿ ಹೈನುಗಾರಿಕೆಯಿಂದ ಕೋಟ್ಯಂತರ ರೂಪಾಯಿ ಲಾಭ ಬರುತ್ತೆ ಅಂತ ಅಂದ್ಕೊಂಡಿದ್ದೀರೇನೋ, ಆದ್ರೆ ರೈತರ ಪರಿಸ್ಥಿತಿ ನಿಜವಾಗ್ಲೂ ಹಾಗಿಲ್ಲ. ಅವರು ಹಸುಗಳನ್ನ ಸಾಕೋದಿಕ್ಕೆ ಖರ್ಚು ಮಾಡ್ತಾ ಇದಾರಲ್ಲ ಹಣ, ಅಷ್ಟು ಪ್ರಮಾಣದ ಹಣ ಕೂಡ ಅವರಿಗೆ ಹಾಲಿನಿಂದ ಬರ್ತಾ ಇಲ್ಲ. ಹಸು ಸಾಕೋದಿಕ್ಕೆ, ಮೇವಿಗೆ, ಅದರ ಉಪಚಾರಕ್ಕೆ, ಮೇಂಟೆನೆನ್ಸ್ಗೆ ಖರ್ಚಾಗೋ ಹಣ ಏನಿದೆ ಅದಕ್ಕಿಂತ ಕಡಿಮೆ ಹಣ ಡೈರಿಗಳಿಂದ ಸಿಗ್ತಾ ಇದೆ. ಹೀಗಾಗಿ ಸರ್ಕಾರ ಒಂದಷ್ಟು ಪ್ರೋತ್ಸಾಹ ಧನವನ್ನು ಕೊಡುತ್ತಾದ್ರೂ ಅದು ಸರ್ಕಾರ ಕೊಟ್ಟಾಗ ನಾವ್ ಇಸ್ಕೊಂಡಾಗ ಅನ್ನೋ ಪರಿಸ್ಥಿತಿ ನಮ್ಮ ರೈತರದ್ದು. ಸಾಕಷ್ಟು ತಿಂಗಳುಗಳಿಂದ ನಮ್ಮ ರಾಜ್ಯದ ರೈತರಿಗೆ ಸರ್ಕಾರದ ಪ್ರೋತ್ಸಾಹ ಧನ ಕೂಡ ಕೈಗೆ ಸಿಕ್ಕಿಲ್ಲ. ಇನ್ನು milk ಫೆಡರೇಷನ್ ಬಿಟ್ರೆ ನಮಗಿಲ್ಲಿ ಹಾಲು ಖರೀದಿ ಮಾಡೋದಕ್ಕೆ ಕೂಡ ಕಾಂಪಿಟೇಟರ್ಗಳಿಲ್ಲ. ಹೀಗಾಗಿ ಅವರು ಕೊಡೋ ಬೆಲೆಗೆ ಅವರಿಗೆ ಹಾಲನ್ನ ನಾವು ಮಾರಾಟ ಮಾಡಬೇಕು. ಮಳೆಗಾಲ ಬಂದ್ರೆ ಹಾಲಿನ ಬೆಲೆ ಕಡಿಮೆ ಆಗುತ್ತೆ. ಜೊತೆಗೆ ನಾನಾ ಕಾರಣಗಳಿಂದ ಹಾಲು ರಿಜೆಕ್ಟ್ ಕೂಡ ಆಗ್ತಾ ಇರುತ್ತೆ. ಇದೆಲ್ಲ ರೈತರಿವತ್ತು ಅನುಭವಿಸ್ತಾ ಇರೋ ಸಮಸ್ಯೆಗಳು. ಇನ್ನು ಹೋಗ್ಲಿ, ನಮ್ಮ ಡೈರಿಗಳಾದ್ರೂ ಲಾಭದಲ್ಲಿ ನಡೀತಾ ಇದೆಯಾ ಅಂದ್ರೆ ಅವು ಯಾವತ್ತೂ ಅದನ್ನ ಹೇಳ್ಕೊಂಡಿದ್ದನ್ನು ನಾನಂತೂ ಕೇಳಿಲ್ಲ. ನಿಮಗೆ ಗೊತ್ತಿರಲಿ, ಜಗತ್ತಲ್ಲಿ ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡುವ ದೇಶಗಳ ಪಟ್ಟಿಲಿ ಭಾರತ ಅಗ್ರಸ್ಥಾನದಲ್ಲಿದೆ. ಆದ್ರೆ ಹಾಲಿನ ಪ್ರಾಡಕ್ಟ್ಗಳನ್ನ export ಮಾಡೋ ದೇಶಗಳ ಪಟ್ಟಿಯನ್ನ ನಾವು ಗಮನಿಸಿದ್ರೆ ಆ ಪಟ್ಟಿಲಿ ನಾವು 11ನೇ ಸ್ಥಾನದಲ್ಲೋ 12ನೇ ಸ್ಥಾನದಲ್ಲೋ ಕಾಣಿಸ್ತೀವಿ. 2022ರ ಪಟ್ಟಿಯ ಪ್ರಕಾರ ಜಗತ್ತಿನ ಅತಿದೊಡ್ಡ ಡೈರಿ ಪ್ರಾಡಕ್ಟ್ಗಳ ಎಕ್ಸ್ಪೋರ್ಟರ್ ದೇಶವಾಗಿ ನ್ಯೂಜಿಲ್ಯಾಂಡ್ ಕಾಣಿಸ್ಕೊಳ್ಳುತ್ತೆ. ಇನ್ನು ನಮ್ಮ ದೇಶದ ವಿಷಯಕ್ಕೆ ನಾವು ಬರೋದಾದ್ರೆ, ನಮ್ಮಲ್ಲಿ ಕೂಡ ಅತಿ ಹೆಚ್ಚು ಹಾಲನ್ನು ಉತ್ಪಾದನೆ ಮಾಡೋದು ಉತ್ತರ ಪ್ರದೇಶ. ಆದ್ರೆ ಹಾಲಿನ ಉದ್ಯಮದಲ್ಲಿ ಹೆಸರು ಮಾಡಿರೋದು, ದೇಶದಾದ್ಯಂತ ಮಾರುಕಟ್ಟೆಯನ್ನ ಸೃಷ್ಟಿ ಮಾಡಿಕೊಂಡಿರೋದು ಗುಜರಾತಿನ ಕಂಪನಿ ಅಮೂಲ್. ಹಾಗೆ ನಮ್ಮ ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಕೂಡ ಹೈನುಗಾರಿಕೆಗೆ ಹಾಲಿಗೆ ಉತ್ತಮ ಬೆಲೆ ಸಿಗ್ತಾ ಇದೆ. ಅಲ್ಲಿ ಸಾಕಷ್ಟು ಖಾಸಗಿ ಡೈರಿಗಳಿರೋದ್ರಿಂದ ಅವರು ಅತ್ಯುತ್ತಮ ಬೆಲೆಗೆ ಹಾಲನ್ನ ಖರೀದಿನೂ ಮಾಡ್ತಾ ಇದ್ದಾರೆ. ಆದರೆ ಕರ್ನಾಟಕದಲ್ಲಿ ಅಂಥ ಬೆಳವಣಿಗೆಯನ್ನ ಕಾಣೋದಕ್ಕೆ ನಮಗೆ ಸಾಧ್ಯ ಆಗ್ತಾ ಇಲ್ಲ. ಇನ್ನು ಜಗತ್ತಲ್ಲಿ ಹಾಲಿಗಿರೋ ಬೇಡಿಕೆ ಕಡಿಮೆನಾ ಅಂತ ನೋಡಿದ್ರೆ ಖಂಡಿತ ಹಾಗೇನಿಲ್ಲ. ಜಗತ್ತಿನ ನಾನಾ ದೇಶಗಳು ಹಾಲಿನ ಉತ್ಪನ್ನಗಳನ್ನ ಬಳಕೆ ಮಾಡುತ್ತವೆ. ಅಲ್ಲಿಗೆ ಡೈರಿ ಪ್ರಾಡಕ್ಟ್ಗಳನ್ನ ರಫ್ತು ಮಾಡೋದಕ್ಕೆ ಕೂಡ ಸಾಕಷ್ಟು ಅವಕಾಶಗಳು ಇವೆ. ಆದ್ರೆ ಅದನ್ನ ಸರಿಯಾಗಿ ಬಳಸ್ಕೊಳ್ಳೋದು ಮಾತ್ರ ಭಾರತಕ್ಕೆ ಸಾಧ್ಯ ಆಗಿಲ್ಲ. ನಮ್ಮಲ್ಲಿ ಅತಿ ಹೆಚ್ಚು ಜನ ಕೃಷಿಯ ಮೇಲೆ ಆಧಾರ ಪಟ್ಟಿದ್ದಾರೆ. ಗ್ರಾಮೀಣ ಭಾಗದಲ್ಲಿ ಅತ್ಯದ್ಭುತವಾಗಿ ಹೈನೋದ್ಯಮವನ್ನ ನಡೆಸೋದಕ್ಕೆ ಸಾಧ್ಯ ಕೂಡ ಆಗುತ್ತೆ. ಆದ್ರೆ ಅದರಲ್ಲಿ ಲಾಭ ಕಡಿಮೆ ಅನ್ನೋ ಕಾರಣಕ್ಕೇನೆ ಜನರ ಆಸಕ್ತಿ ಕೂಡ ಕಡಿಮೆ ಆಗ್ತಾ ಇದೆ. ಇದನ್ನು ಸರಿಪಡಿಸೋದಕ್ಕೆ ಭಾರತ ದೊಡ್ಡದೊಂದು ಹೆಜ್ಜೆ ಮುಂದಿಟ್ಟಿದೆ. brazil ಜೊತೆಗೊಂದು ಒಪ್ಪಂದವನ್ನು ಮಾಡಿಕೊಳ್ತಾ ಇದೆ. ಆ ಮೂಲಕ ದಕ್ಷಿಣ ಅಮೆರಿಕಾ ದೇಶಗಳ ಕಡೆಗೆ ಭಾರತದ ವ್ಯಾಪಾರ ಸಂಬಂಧಗಳನ್ನು ಹೆಚ್ಚು ಮಾಡಿಕೊಳ್ಳೋದು ಮಾತ್ರ ಅಲ್ಲದೆ ಅಲ್ಲಿನ ಮಾರುಕಟ್ಟೆಗೆ ನಮ್ಮ ಹೈನೋತ್ಪನ್ನಗಳನ್ನು ತಲುಪಿಸೋದು ಹಾಗೂ ನಮ್ಮ ಹೈನುಗಾರಿಕೆಯನ್ನು ಅಭಿವೃದ್ಧಿಪಡಿಸೋದಕ್ಕೆ ಅಲ್ಲಿನ ತಂತ್ರಜ್ಞಾನವನ್ನು ಪಡ್ಕೊಳ್ಳೋ ಬಗ್ಗೆ ಭಾರತ ಈಗ ಗಮನ ಹರಿಸ್ತಾ ಇದೆ. ಅದಕ್ಕಾಗಿ brazil ಹಾಗೂ ಭಾರತಗಳು ಜಂಟಿಯಾಗಿ ಅಲ್ಲಿನ ಗಿರತಳಿಯ ಹಸುಗಳನ್ನ ಇಲ್ಲಿ ಅಭಿವೃದ್ಧಿಪಡಿಸೋ ಬಗ್ಗೆ, ನಮ್ಮ ಡೈರಿ ಪ್ರಾಡಕ್ಟ್ಗಳನ್ನ ಅಲ್ಲಿಗೆ ರಫ್ತು ಮಾಡೋ ಬಗ್ಗೆ ಒಪ್ಪಂದಕ್ಕೆ ಸಹಿ ಹಾಕ್ತಾ ಇವೆ. ಗೆಳೆಯರೆ, brazil ಅನ್ನೋದು ಭಾರತದ ಅತ್ಯಾಪ್ತ ದೇಶಗಳ ಪೈಕಿ ಒಂದು. ಈಗಾಗಲೇ ಬ್ರೆಜಿಲ್ಗೆ ನಮ್ಮ ಸಿರಿಧಾನ್ಯಗಳನ್ನ ನಾವು export ಮಾಡ್ತಾ ಇದ್ದೀವಿ. G20 ಸಮ್ಮೇಳನದ ಸಂದರ್ಭದಲ್ಲಿ ಭಾರತ ಸಿರಿಧಾನ್ಯಗಳ ಮಾರ್ಕೆಟಿಂಗ್ ಅನ್ನು ಮಾಡೋ ಪ್ರಯತ್ನ ಮಾಡ್ತು. ಆ ಸಮ್ಮೇಳನಕ್ಕೆ ಬಂದಿದ್ದ ಅತಿಥಿಗಳಿಗೆ ಸಿರಿಧಾನ್ಯದ ಖಾದ್ಯಗಳನ್ನ ಉಣಬಡಿಸುವ ಮೂಲಕ ಸಿರಿಧಾನ್ಯಗಳ ರುಚಿಯನ್ನ ಮತ್ತು ಅವುಗಳ ಮಹತ್ವವನ್ನ ಇಡೀ ಪ್ರಪಂಚಕ್ಕೆ ತಿಳಿಸುವ ಪ್ರಯತ್ನವನ್ನ ಭಾರತ ಮಾಡ್ತು. ಅದಾದ ನಂತರ brazil ಭಾರತದಿಂದ ಸಿರಿಧಾನ್ಯಗಳನ್ನ ಆಮದು ಮಾಡಿಕೊಳ್ತಾ ಇದೆ. ಹಾಗೆ ಎರಡೂ ದೇಶಗಳ ನಡುವೆ ಸದ್ಯಕ್ಕೆ $11.5 ಬಿಲಿಯನ್ ವ್ಯಾಪಾರ ವಹಿವಾಟುಗಳು ನಡೆಯುತ್ತವಾದ್ರೂ ಇದರಲ್ಲಿ ಭಾರತ ಅಲ್ಲಿಂದ ತರಿಸ್ಕೊಳ್ಳೋದು ಹೆಚ್ಚಾಗ್ತಾ ಇದೆ. ನಾವು ಬ್ರೆಜಿಲ್ಗೆ ಕಳುಹಿಸಿ ಕೊಡ್ತಾ ಇರೋದರ ಪ್ರಮಾಣ ತುಂಬಾನೇ ಕಡಿಮೆ. ಹೀಗಾಗಿ ಭಾರತ ಮತ್ತು brazil ನಡುವಿನ ಸ್ನೇಹ ಸಂಬಂಧಗಳು, ವ್ಯಾಪಾರಗಳು ಎಷ್ಟೇ ಚೆನ್ನಾಗಿದ್ರು ಅದರ ಲಾಭ ಹೆಚ್ಚಿನ ಪ್ರಮಾಣದಲ್ಲಿ ಭಾರತಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ಭಾರತ ತನ್ನ ಟ್ರೇಡ್ ಡೆಫಿಸಿಟ್ ಅನ್ನ ಕಡಿಮೆ ಮಾಡ್ಕೊಳ್ಳೋ ನಿಟ್ಟಲ್ಲಿ ಕೂಡ ಇಲ್ಲಿ ಒಂದಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದೆ. ಬ್ರೆಜಿಲ್ನ ಮಾರುಕಟ್ಟೆಗೆ ಎಂಟ್ರಿ ಪಡ್ಕೊಳ್ಳೋದಕ್ಕೆ ಭಾರತ ಪ್ರಯತ್ನವನ್ನ ಮಾಡ್ತಾ ಇದೆ. ಆ ನಿಟ್ಟಲ್ಲಿ ಭಾರತದಿಂದ ಡೈರಿ ಉತ್ಪನ್ನಗಳನ್ನ ಬ್ರೆಜಿಲ್ಗೆ ರಫ್ತು ಮಾಡುವ ಒಪ್ಪಂದಗಳಾಗ್ತಾ ಇವೆ. ವಿಶೇಷವಾಗಿ ಭಾರತದ ಒಂಟೆಯ ಹಾಲು ಮತ್ತು ವಿಶೇಷ ಯೆಲ್ಲೋ ಚೀಸ್ ಏನಿದೆ ಅದಕ್ಕೆ ಬ್ರೆಜಿಲ್ನಲ್ಲಿ ಬೇಡಿಕೆ ಹೆಚ್ಚಾಗ್ತಾ ಇದೆ. ಬ್ರೆಜಿಲ್ನ ಒಂದಷ್ಟು ಜನಕ್ಕೆ ಭಾರತದ ಕ್ಯಾಮೆಲ್ milk ಬೇಕಾಗಿದೆ. ಅದನ್ನು ಭಾರತದಿಂದ ಆಮದು ಮಾಡ್ಕೋತೀವಿ ಮತ್ತು ಭಾರತದಿಂದ ಇನ್ನಿತರ ಡೈರಿ ಪ್ರಾಡಕ್ಟ್ಗಳು ಹಾಗೂ ವಿಶೇಷವಾಗಿ ಯೆಲ್ಲೋ ಚೀಸ್ ಅನ್ನ import ಮಾಡ್ಕೋತೀವಿ ಅಂತ ಆಂಜೆಲೋ ಡಿ ಕ್ವಾರೇಜ್ ಹೇಳಿದ್ದಾರೆ. ಹಾಗೆ ಭಾರತದ ಹಾಲಿನ ಉತ್ಪಾದನೆಯನ್ನ ಹೆಚ್ಚು ಮಾಡೋದಕ್ಕೆ ಕೂಡ ಒಂದಷ್ಟು ತಂತ್ರಜ್ಞಾನವನ್ನ brazil ನಮಗೆ ಕೊಡ್ತಾ ಇದೆ. ಅದಕ್ಕಾಗಿ ರಿಸರ್ಚ್ ಮಾಡೋದಕ್ಕೆ ಹಾಲಿನ ಉತ್ಪಾದನೆಯನ್ನ ಹೆಚ್ಚು ಮಾಡೋದಕ್ಕೆ ಸೆಂಟರ್ ಆಫ್ ಎಕ್ಸಲೆನ್ಸ್ ಅನ್ನ ಗುಜರಾತ್ ಅಲ್ಲಿ ಭಾರತ ಮತ್ತು ಬ್ರೆಜಿಲ್ಗಳು ಜಂಟಿಯಾಗಿ ನಿರ್ಮಾಣ ಮಾಡ್ತಾ ಇವೆ. ಹಾಗೆ ಜೇಬು ರಿಸರ್ಚ್ ಇನ್ಸ್ಟಿಟ್ಯೂಟ್ ಒಂದು ಕೂಡ ಭಾರತದಲ್ಲಿ ನಿರ್ಮಾಣ ಆಗುತ್ತೆ. ಜೇಬು ರಿಸರ್ಚ್ ಇನ್ಸ್ಟಿಟ್ಯೂಟ್ ಮೂಲಕ ನಮ್ಮಲ್ಲಿ ಭಾರತ ಮತ್ತು brazil ತಳಿಯ ಹಸುಗಳನ್ನ ಉತ್ಪಾದನೆ ಮಾಡುವ ಬಗ್ಗೆ ಸಂಶೋಧನೆಗಳಾಗತ್ವೆ. ಈ ಮೂಲಕ ಅತಿ ಹೆಚ್ಚು ಹಾಲು ಉತ್ಪಾದಿಸುವ ಹಸುಗಳ ಸಂತತಿಯನ್ನ ಭಾರತದಲ್ಲಿ ಹೆಚ್ಚು ಮಾಡುವ ಮೂಲಕ ಗ್ರಾಮೀಣ ಭಾಗದಲ್ಲಿ ಹೈನೋದ್ಯಮಕ್ಕೆ ಮತ್ತಷ್ಟು ಪ್ರೋತ್ಸಾಹವನ್ನು ಕೊಟ್ಟು ಹಾಲು ಉತ್ಪಾದನೆಯನ್ನ ಹೆಚ್ಚು ಮಾಡಿ ಅದನ್ನ ವಿದೇಶಗಳ ಮಾರುಕಟ್ಟೆಗಳಿಗೆ ರಫ್ತು ಮಾಡೋದಕ್ಕೆ ಭಾರತ ಚಿಂತನೆಯನ್ನ ನಡೆಸ್ತಾ ಇದೆ. ಗೆಳೆಯರೆ, ಭಾರತ ನಾನಾ ದೇಶಗಳ ಜೊತೆ ತನ್ನ ವ್ಯಾಪಾರ ಸಂಬಂಧಗಳನ್ನು ಅಭಿವೃದ್ಧಿ ಮಾಡ್ಕೊಳ್ಳೋದಕ್ಕೆ ದಿನನಿತ್ಯ ಪ್ರಯತ್ನಗಳನ್ನು ಪಡ್ತಲೇ ಇದೆ. ಅದರಲ್ಲೂ ದಕ್ಷಿಣ ಅಮೆರಿಕಾದ ದೇಶಗಳ ಕಡೆಗೆ ಭಾರತದ ಗಮನ ಇತ್ತೀಚೆಗೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ಅಲ್ಲಿನ Peru, Colombia, Guyana, Venezuela, Suriname ಸೇರಿದ ಹಾಗೆ ಸಾಕಷ್ಟು ದೇಶಗಳ ಜೊತೆ ಭಾರತ ಈಗಾಗಲೇ ವ್ಯಾಪಾರ ಒಪ್ಪಂದಗಳನ್ನು ಮಾಡಿಕೊಂಡಿದೆ. ವೆನೆಜುವೆಲಾದಿಂದ ತೈಲ ಆಮದು ಮಾಡಿಕೊಳ್ಳೋದಕ್ಕೆ ಒಪ್ಪಂದಗಳಾಗಿವೆ. ಗಯಾನ ಕೂಡ ತನ್ನ ದೇಶದ ಆಯಿಲ್ ಫೀಲ್ಡ್ಗಳನ್ನ ಭಾರತಕ್ಕೆ ಬಿಟ್ಟುಕೊಡೋದಕ್ಕೆ ಸಿದ್ಧವಾಗ್ತಾ ಇದೆ. ಜೊತೆಗೆ ದಕ್ಷಿಣ ಅಮೆರಿಕಾ ದೇಶದಲ್ಲಿನ ರೇರ್ ಮಿನರಲ್ಸ್ ಗಣಿಗಾರಿಕೆಯ ಕಡೆ ಕೂಡ ಭಾರತ ಗಮನವನ್ನು ಹರಿಸ್ತಾ ಇದೆ. ಇಂಥ ಸಂದರ್ಭದಲ್ಲಿ brazil ಜೊತೆ ಭಾರತ ಹೈನುಗಾರಿಕೆಗೆ ಸಂಬಂಧಪಟ್ಟ ಒಪ್ಪಂದಗಳನ್ನು ಮಾಡುವ ಮೂಲಕ ಭಾರತದ ಗ್ರಾಮೀಣ ಭಾಗವನ್ನ ಸಶಕ್ತಗೊಳಿಸುವ ನಿಟ್ಟಲ್ಲಿ ಮತ್ತು ನಮ್ಮಲ್ಲಿ ಹೈನೋದ್ಯಮಕ್ಕೆ ಬಲ ತುಂಬುವ ಮೂಲಕ ಹಾಲಿನ ಉತ್ಪಾದನೆಯನ್ನ ಹೆಚ್ಚು ಮಾಡ್ತಾ ಅದರ ಜೊತೆ ಜೊತೆಗೆ ನಮ್ಮ ಹಾಲಿನ ಉತ್ಪನ್ನಗಳನ್ನ ವಿದೇಶಗಳಿಗೆ ರಫ್ತು ಮಾಡುವ ಕಡೆಗೆ ಕೂಡ ಭಾರತ ಗಮನವನ್ನು ಹರಿಸ್ತಾ ಇದೆ. ಅಕಸ್ಮಾತ್ ಭಾರತ ನಮ್ಮ ಹಾಲಿನ ಉತ್ಪನ್ನಗಳನ್ನ ವಿದೇಶಗಳಿಗೆ ರಫ್ತು ಮಾಡೋದಕ್ಕೆ ಸಾಧ್ಯ ಆದ್ರೆ, ವಿದೇಶಿ ಮಾರುಕಟ್ಟೆಗೆ ಭಾರತ ಪ್ರವೇಶವನ್ನು ಪಡ್ಕೊಂಡ್ರೆ ಭಾರತದ ಹೈನುಗಾರರ ಬದುಕುಗಳು ಕೂಡ ಹಸನಾಗುವ ಸಾಧ್ಯತೆಗಳಿರುತ್ತವೆ. ಇದರ ಜೊತೆಗೆ ಗೆಳೆಯರೆ, ಮೊನ್ನೆ ತಾನೇ brazil ಹಾಗೂ ಭಾರತದ ನಡುವೆ ಮತ್ತೂ ಒಂದು ಒಪ್ಪಂದ ಆಗಿದೆ. brazil ತಳಿಯ ಹಸುಗಳನ್ನ ಭಾರತದಲ್ಲಿ ಇಂಟ್ರೊಡ್ಯೂಸ್ ಮಾಡೋ ಪ್ರಯತ್ನದ ಭಾಗವಾಗಿ ಬ್ರೆಜಿಲ್ನಿಂದ ಸೆಮನ್ ಅನ್ನ ತರಿಸ್ಕೊಳ್ಳುವ ಒಪ್ಪಂದಕ್ಕೆ ಕೂಡ ಭಾರತ ಸಹಿ ಹಾಕಿದೆ. ಇದರಿಂದ ಮುಂದಿನ ದಿನಗಳಲ್ಲಿ ಭಾರತದ ಹೈನೋದ್ಯಮ ಎಷ್ಟರ ಮಟ್ಟಿಗೆ ಅಭಿವೃದ್ಧಿ ಆಗುತ್ತೆ ಅನ್ನೋದನ್ನ ನಾವು ಕಾದು ನೋಡಬೇಕು. ಇದು ಗೆಳೆಯರೆ, ಭಾರತ ಮತ್ತು brazil ನಡುವಿನ ಹೈನುಗಾರಿಕೆಗೆ ಸಂಬಂಧಪಟ್ಟ ಒಪ್ಪಂದದ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.